ಇವಾಗ ಫಾರ್ ಎಕ್ಸಾಂಪಲ್ ಯಾರೋ ಹೇಳ್ತಾರೆ, ನನಗೆ ಉಂಡಿದ್ ಜೀರ್ಣ ಆಗ್ತಿಲ್ಲ ಸರ್, ಇಂಡೈಜೆಷನ್ ಆಗಿ ಎಸಿಡಿಟಿ ಆಗಿ ಆಸಿಡ್ ರಿಫ್ಲೆಕ್ಸ್ ಆಗ್ತಿದೆ ಸರ್. ಯಾಕೆ ಆಗ್ತಾ ಇದೆ? ನೀವೇನೇ ಆಹಾರ ಕೊಟ್ರೆ ಅದು ಜೀರ್ಣ ಮಾಡ್ಬೇಕಂದ್ರೆ ಸ್ಟಮಕ್ ಅಲ್ಲಿ ಜಠರಾಗ್ನಿ ಸ್ಟ್ರಾಂಗ್ ಆಗಿರ್ಬೇಕು. ಆ ಜಠರಾಗ್ನಿ ಮಂದ ಆಗ್ಬಿಟ್ಟು ತಿಂದಿದ್ದು ಜೀರ್ಣ ಆಗ್ತಿಲ್ಲ, ಅದಕ್ಕೆ ಅಸಿಡಿಟಿ ಆಗ್ತಿದೆ. ಸೊ ಸ್ಟಮಕ್ಕಿಗೆ ಫೈರ್ ಬೇಕು. ನಾನು ಹೇಗ್ ಕೊಡ್ತೀನಿ? ಒಂದು ರೆಡ್ ಡಾಟ್ ಅನ್ನ ಇಲ್ಲಿ ಹಾಕ್ಬಿಟ್ಟು ಸ್ಟಮಕ್ಗೆ ಫೈರ್ ಕೊಡ್ತೀನಿ, ಇಲ್ಲ ಒಂದ್ ಒಂದ್ ಪೆಪ್ಪರ್ ಹಾಕ್ತೀನಿ ಇಲ್ಲಿ. This a way I work. ಇನ್ನೊಬ್ಬ ಬರ್ತಾನ, ಅವನು ಹೇಳ್ತಾನೆ, ನಾನು ಬೆಳಗ್ಗೆ ಎಮ್ಮೆಗಳು ಹೊಡ್ಕೊಂಡು ಹೋಗ್ತೀನಿ, ಸಂಜೆ ತನಕ ಮೇಯಿಸ್ಕೊಂಡು ವಾಪಸ್ ಬರ್ತೀನಿ ಅಂತ. ಅವನಿಗೆ ಎರಡು ಪಾಯಿಂಟ್ ಬೇಕಾಗಿಲ್ಲ. ಯಾಕೆ ಹೇಳಿ? ಅವ್ನ್ ದನ ಕಾಯೋನು, ಇಲ್ಲ ಹೊಲದಲ್ಲಿ ಕೆಲಸ ಮಾಡೋನು, ಯಾವ್ದೋ ಫ್ಯಾಕ್ಟ್ರಿಯಲ್ಲಿ ಎಲ್ಲೋ ಕೆಲಸ ಮಾಡೋನು, ಬೆಳಿಗ್ಗೆಯಿಂದ ಸಂಜೆ ತನಕ is generating fire. ಬಿಸಿಲಿಗೆ ಎಕ್ಸ್ಪ್ಲೋರ್ ಆಗ್ಬಿಟ್ಟು, ಇಲ್ಲ ವಾಕಿಂಗ್ ಮಾಡ್ಬಿಟ್ಟು, ಇಲ್ಲ ಏನೋ ಕೆಲಸ ಮಾಡ್ಬಿಟ್ಟು, ಕಡ್ದ್ಬಿಟ್ಟು, ಕುಟ್ಬಿಟ್ಟು ಅವನು ಆ ಬಿಸಿನ ಜನರೇಟ್ ಮಾಡ್ತಿದ್ದಾನೆ. ಅವನಿಗೆ ಇದ್ಯಾವುದು ಬೇಕಾಗಿಲ್ಲ. ಹಾಗಾಗಿ ಈ ಒಂದು ಕಲರ್ ಇದೇನು ಪಾಯಿಂಟ್ಸ್ ಇದೆ ಅಲ್ಲ, ಪಂಚಭೂತಗಳನ್ನ ಬ್ಯಾಲಿ ಹೆಚ್ಚು ಕಡಿಮೆ ಮಾಡೋ ಟೆಕ್ನಿಕ್. ನೀವು ಅದನ್ನ ನ್ಯಾಚುರಲ್ ಆಗಿ ತಗೋತೀರ ಅಂದ್ರೆ ಇನ್ನೂ ಸೂಪರ್.